ಕೇಳಿ ಟೈಲ್ ಹಾಕಿ ಗುಲಾಲ್ ಹಾರಸ್ಕೇಸಿ ಇವತ್ತು ನಮ್ಮ ಹೋರಾಟಗಾರರಿಗೆ ದಿಕ್ಕು ತಪ್ಪಿಸೋದು ಕೆಲಸ ಮಾಡ್ತಾ ಇದಾರೆ. ಅದರಿಂದ ನಾವು ಯಾರು ಹೋರಾಟ ಹಿಂದೆ ಸರದಿಲ್ಲ, ನಿರಂತರವಾಗಿ ನಮ್ಮ ಹೋರಾಟ ನಡೀತಾ ಇದಾವ. ನಾವು 5,000 ರೂಪಾಯಿ ನಾವು ಬೆಲೆ ಕೇಳಿದೀವಿ, ಸರ್ಕಾರ 4,000 ಕೊಟ್ರನೆ ನಾವು ಹೋರಾಟ ಹಿಂದೆ ತಗೋತೀನಿ, ಇಲ್ಲಾಂದ್ರೆ ಹಿಂದೆ ತಗೋ ಹೊಟ್ಟೆ ಹಿಂದೆ ತಗೊಳಕ್ ಸಾಧ್ಯ ಇಲ್ಲ. ಶಿವಾನಂದ ಪಾಟೀಲ್ ಮನಿ ಮುತ್ತಿಗೆ ಹಾಕಿ ಇದೇ ಒಂದು ವರ್ಷ ಒಂದು ಮನಿ ಮುತ್ತಿಗೆ ಹಾಕಿದ್ ನಾವು. ಮುತ್ತಿಗೆ ಹಾಕೋ ಟೈಮ್ ಒಳಗೆ ನಮ್ಗೆ ಆಫೀಸ್ ಅಲ್ಲಿ IB ಒಳಗೆ ಹೋಗಿ 4,500 ರೂಪಾಯಿ ಘೋಷಣೆ ಮಾಡ್ತೀನಿ. ನನ್ನ ಹತ್ರ ಇಡಿಯೋ ಐತೆ ಅದು. 4,500 ರೂಪಾಯಿ ಘೋಷಣೆ ಮಾಡ್ತೀನಿ ಅಂದ, ಅದು ಆಗ್ಲಿಲ್ಲ. ಇವತ್ತು ಜಾಲಿ ಕಟ್ಟಿಗೆ ಮಾರ್ತಾ ಇದ್ದಾರೆ 5,000ದಿಂದ 6 ರೂಪಾಯಿ, 6,000 ರೂಪಾಯಿ ಟನ್. ಜಾಲಿಗೆ ಏನ್ರ ಐತೆ ಏನ್ರ ಗೊಬ್ಬರ ಹಾಕ್ತೀವಿ ನಾವು? ಇಲ್ಲ. ನೀರ್ ಹಾಕ್ತೀವಿ? ಇಲ್ಲ. 5 ರೂಪಾಯಿ 6 ರೂಪಾಯಿ ಕೆಜಿ ಜಾಲಿ ಕಟ್ಟಿಗೆ ಐತಿ. ನಮ್ಮ ಕಬ್ಬಿಗೆ ಏನ್ ಕೇಳ್ತಾ ಇದೀವಿ? ಬರೀ 4 ರೂಪಾಯಿ ಕೆಜಿ ಕೇಳಿದ್ರ ಬರೀ ಇವತ್ತು ಕೊಡ್ತಾ ಇದ್ರ ಸರ್ಕಾರ ಎಷ್ಟ? 3 ರೂಪಾಯಿ 76 ಪೈಸೆ ರೂಪಾಯಿ ಸುಧಾ ನಮ್ಗೆ ಕೊಡ್ತಾ ಇಲ್ಲ. ಅಂದ್ರೆ ಬಿ ನಾವು ಕಬ್ಬಿಗೆ ನಾವು ಬೆಲೆ ಕೊಡ್ತಾ ಇಲ್ಲ, ಬೆಲೆ ಕೊಡ್ತಾ ಇಲ್ಲ ಸರ್. ಯಾವ ಸರ್ಕಾರ ಒಪ್ಪಿಲ್ಲ, ಯಾವ ಫ್ಯಾಕ್ಟ್ರಿದವ್ರು ಒಪ್ಪಿಲ್ಲ. ಸುಮ್ಮ ನಿಮ್ಗೆ ಏನ್ರಿ ಹಾಕಿ ಸುಮ್ ನಿಮ್ಮ ಮಿಸ್ಗೈಡ್ ಮಾಡಿ ಅಲ್ಲಿ ಹಾರ ಹಾಕಿ ಅಷ್ಟೇ. ಶಿವಾನಂದ ಪಾಟೀಲ್ ಸಕ್ಕರೆ ಮಂತ್ರಿ ಇದಾರ, ಅದು ಇದು ಇದ್ರೆ ಪ್ರತಿಯೊಂದು ಹೋರಾಟ ಪ್ರತಿಯೊಬ್ಬ ರೈತರ ಹತ್ರ ನಮ್ಮ ಹತ್ರ ಯಾರ ಹತ್ರ ಬರುದು ಬೇಡ. ಅವ್ರು ಪ್ರತಿಯೊಂದು ಫ್ಯಾಕ್ಟ್ರಿ ಹತ್ರ ಪ್ರತಿಯೊಂದು ರೈತರ ಹತ್ರ ಹೋಗಿ ಪ್ರತಿಯೊಂದು ಫ್ಯಾಕ್ಟ್ರಿದವ್ರ ಕಡೆ ಹೋಗಿ ನಮ್ ಕಡೆ ಅವ್ರು ಹೇಳಿದ್ರಿ ಇವತ್ತಂದ್ರ ನಾವು ಎಲ್ಲಾ ಫ್ಯಾಕ್ಟ್ರಿದವ್ರು ನೋಡ್ರಿ ನಿರಾಣಿ ಒಪ್ಪಿಲ್ಲ, ಏನ ನಿಮ್ ಎಲ್ಲಾ ಮಂತ್ರಿಗಳು ಯಾರಿದ್ದಾರೆ ಯಾರು ಒಪ್ಪಿಲ್ಲ. ಎಲ್ಲಾ ಫ್ಯಾಕ್ಟ್ರಿ ಇರುದು ಮಂತ್ರಿದವ್ರದೇ, MP MLದೇ ಎಲ್ಲಾ ಫ್ಯಾಕ್ಟ್ರಿ ಇರುದು. ಇವತ್ತು ಯಾರು ಸುಧಾ ಒಪ್ಲಾಕ್ ರೆಡಿ ಇಲ್ಲ. ಇನ್ನ ಒಂದು ವಾರ ಒಳಗ ಅವ್ರು ಕೋರ್ಟಿಗೆ ಹೋಗ್ತಾರ, ಕೋರ್ಟಿಗೆ ಹೋಗಿ ಡೇ ತರ್ತಾರ, ಹಿಂಗೆ ಫ್ಯಾಕ್ಟ್ರಿ ಚಾಲು ಮಾಡ್ತಾರ. ಅವಾಗ ನಿಮ್ಗೆ ಏನ್ ರೇಟ್ ಐತ್ಲಾ, ನಿಮ್ ಕಬ್ಬಿಗೆ ಏನೈತಿ, ನಿಮ್ ಶುಗರ್ ಇಲ್ಲ ಅಂತ ಇದಾರ ಅವ್ರು. ಅವ್ರಿಗೆ ಶುಗರ್ ಬಂದಾವ ಅದು ಗೊತ್ತಿಲ್ಲ, ನಮ್ ಕಬ್ಬಿಗೆ ಶುಗರ್ ಐತಿ ನಮ್ಗೆ ಗೊತ್ತೈತಿ ರೈತರಿಗೆ. ಖರೆ ಅವ್ರಿಗೆ ಶುಗರ್ ಬಂದಾವ ಅದು ಅವ್ರ ಏನಂತಾರ, ನಮ್ಮ ಶುಗರ್ ಕಬ್ಬಿಗೆ ಶುಗರೇ ಇಲ್ರಿ ಅಂತ ಇದಾರ. ನಿಮ್ ಕಬ್ಬಿಗೆ ಶುಗರ್ ಇಲ್ಲ, 2600 ರೂಪಾಯಿ ಕೊಡ್ತೀವಿ ಅಂತಾರ. 2600 ರೂಪಾಯಿ ತಗೋತೀರಿ? ಹಾ, ಶುಗರ್ ಇಲ್ಲ ಅಂತ ಇದಾರ. ನಾನು ಅನೇಕ ಮೀಟಿಂಗ್ ಒಳಗೆ ಹೋಗಿ 2600 ತಗೋತೀರಿ, 2600 ರೂಪಾಯಿ ರೇಟ್ ಕೊಡ್ತಾರ ಅವ್ರು, 2600 ರೂಪಾಯಿ. ಇದೇ ರೀತಿ ನಾವು ಹೋರಾಟ ಹಿಂದ್ ತಕೊಂಡಿವಂದ್ರ ಪ್ರತಿಯೊಂದು ಫ್ಯಾಕ್ಟ್ರಿದವ್ರ ಹತ್ರ ಘೋಷಣೆ ಮಾಡಿಸ್ಬೇಕು, ಅವ್ರು ಲೇಖಿತೊಳಗ್ ಕೊಡ್ಬೇಕು. ನಮ್ಗ ನಾ ಫ್ಯಾಕ್ಟ್ರಿಗೆ 3,500 ರೂಪಾಯಿ ಕೊಡ್ತಾ ಇದೀವಿ, 3,300 ರೂಪಾಯಿ ಕೊಡ್ತಾ ಇದೀವಿ. ಅದಕ್ಕೆ ಲೇಖಿತೊಳಗೆ ಯಾರೇ ಕೊಡ್ತಾರ? ಕೊಡ್ತಾ ಇಲ್ಲ.